ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇದೇ ತಿಂಗಳ 14ನೇ ತಾರೀಕು ದೇಶಾದ್ಯಂತ ಒಕ್ಕೂಟ ಸರ್ಕಾರದವರು ಹಿಂದಿ ದಿವಸ್ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಖರ್ಚು ಮಾಡ್ತಾ ಇದ್ದಾರೆ. ಬಹುಶಃ ಪ್ರಪಂಚದಲ್ಲಿ ಯಾವುದೇ ಸರ್ಕಾರ ಒಂದು ಭಾಷೆಗೆ ಕೋಟಿಗಟ್ಟಲೆ ಖರ್ಚು ಮಾಡಿ ಅಥವಾ ಇನ್ನೊಬ್ಬರ ಮೇಲೆ ಬಲವಂತವಾಗಿ ಏರುವ ಕೆಲಸವನ್ನು ಜಗತ್ತಲ್ಲಿ ಯಾರೂ ಮಾಡಿಲ್ಲ ಅಂತ ಅನ್ಕೋತೀನಿ. ಈಗ ನನಗೆ ಗೊತ್ತಿಲ್ಲ, ಗೊತ್ತಿದ್ದವ್ರು ದಯವಿಟ್ಟು ಹೇಳ್ಬೋದು. ಯಾರಾದರೂ ಆ ಥರ ಮಾಡಿದರೆ ಹೇಳ್ಬೋದು, ಯಾವ್ದಾರ ಸರ್ಕಾರ ಆ ಥರ ಮಾಡಿದೆಯಾ ಅಂತ ಹೇಳ್ಬಿಟ್ಟು. ಇವತ್ತು ಒಕ್ಕೂಟ ಸರ್ಕಾರ ಎಲ್ಲರ ತೆರಿಗೆ ದುಡ್ಡಲ್ಲಿ ಒಂದು ಭಾಷೆಯನ್ನು ಬಲವಂತವಾಗಿ, ಹಿಂದಿ ಎನ್ನುವ ಹಿಂದಿ ನುಡಿಯನ್ನು ಬಲವಂತವಾಗಿ ಎಲ್ಲರ ಮೇಲೆ ಏರ್ಲಿಕ್ಕೆ ಹೊಂಟಿದ್ದಾರೆ. ಇದೇ 14ನೇ ತಾರೀಕು ಹಿಂದಿ ದಿವಸ್ ಅಂತ ಆಚರಣೆ ಮಾಡಕ್ಕೆ ಹೊರಟಿದ್ದಾರೆ. ಅದಕ್ಕೆ ಸಹಜವಾಗಿ ಕರ್ನಾಟಕದಲ್ಲಿ ದೊಡ್ಡ ಪ್ರತಿರೋಧ ಹೇಳ್ತಾ ಇದೆ. ಆದರೆ ಪಾಪ ಮತ್ತದೇ ಏನೋ ಕನ್ನಡ ಹೋರಾಟಗಾರರಿಗೆ ಮಾತ್ರ, ಕನ್ನಡ ಪರ ಸಂಘಟನೆಯವರಿಗೆ ಮಾತ್ರ ಇಡೀ ಕರ್ನಾಟಕ ಬರ್ಕೊಟ್ಬಿಟ್ಟಿದ್ದಾರೆ, ಈ ಕನ್ನಡ ನುಡಿಯನ್ನು ಬರ್ಕೊಟ್ಬಿಟ್ಟಿದ್ದಾರೆ ಅನ್ನೋ ಥರ ಇವ್ರು ಪಾಪ ಒದ್ದಾಡ್ತಾವ್ರೆ, ಹೋರಾಡ್ತಾವ್ರೆ. ಸರ್ಕಾರ ಮಾಡೋರು ಆರಾಮಾಗಿ ಸರ್ಕಾರ ಮಾಡ್ಕೊಂಡು, ಲೂಟಿ ಹೊಡ್ಕೊಂಡು, ನಾಟಕ ಆಡ್ಕೊಂಡು, ಸಿಡಿಗಳು ಮಾಡ್ಕೊಂಡು ಚೆನ್ನಾಗಿ ಅವರವರು. ಮತ್ತು ಈ ಮೀಡಿಯಾಗಳು ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ. ಈ ಹಿಂದಿ ದಿವಸ ಯಾರು ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ ಅಂತೇಳಿ ಕನ್ನಡದಲ್ಲಿ ಚಾನಲ್ ಮಾಡಿರೋದು, ಕನ್ನಡ ಪ್ರೇಕ್ಷಕರು ನಿಮ್ಗೆ ನೋಡೋದು, ಅವ್ರು ದುಡ್ಡು ಕೊಡೋದು ನಿಮಗೆ, ಅವ್ರು ದುಡ್ಡು ತಿನ್ಕೊಂಡು, ಕನ್ನಡದವ್ರು ದುಡ್ಡು ತಿನ್ಕೊಂಡು ಕನ್ನಡ ದ್ರೋಹಿಗಳ ಥರ ಈ ಕನ್ನಡ TV ಚಾನಲ್ಗಳು ವರ್ತಿಸ್ತಾ ಇದ್ದಾರೆ. ಯಾಕೆ ಅಂದರೆ ನೀವು ಅಬ್ಸರ್ವ್ ಮಾಡಿ, ಪ್ರತಿದಿನ ಪ್ರತಿದಿನ ಪ್ರತಿ ಚಾನಲ್ನವರು ದರ್ಶನ್ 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 ಜಪ ಮಾಡ್ತಾವ್ರೆ. ಇವತ್ತು ಚಾರ್ಜ್ ಶೀಟ್ ಹಾಕ್ಬಿಟ್ರು, ಇಷ್ಟು ಪುಟ ಇದೆ, ಅದರಲ್ಲಿ ಏನಿದೆ ಅಂತ ಇನ್ನು ಇವ್ರಿಗೆ ಯಾವನಿಗೂ ಗೊತ್ತಿಲ್ಲ. ಇವ್ರಿಗೇನು ತೋರಿಸ್ತಾರಾ ಚಾರ್ಜ್ ಶೀಟ್ ಹಾಕೋರು? ನೋಡ್ರಪ್ಪ ಇಷ್ಟೆಲ್ಲ ಇದೆಲ್ಲ ಇದೆ ಅಂತ ಹೇಳ್ಬಿಟ್ಟು ಅದೇನು ಸಲ್ಲಿಸ್ತಾರೆ, ಕೋರ್ಟಿಗೆ ಸಲ್ಲಿಸ್ತಾರೆ, ಕಾನೂನಿನ ಪರಿಧಿಯಲ್ಲಿ ಏನು ನಡಿಬೇಕು ನಡೆಯುತ್ತೆ. 24 ಗಂಟೆ ಪ್ರತಿ ಚಾನಲ್ನವರು ಆನ್ ಮಾಡಿದ ತಕ್ಷಣ ಎಲ್ಲ ನ್ಯೂಸ್ ಚಾನಲ್ನವರು ದರ್ಶನ್ ಹಿಂಗೆ ಹೊಡೆದ ಹಂಗೆ ಹೊಡೆದ ಆಯಿತು, ಎಷ್ಟು ದಿವಸ ತೋರಿಸಿದ್ರ ಎಲ್ಲರಿಗೂ ಗೊತ್ತಾಗೋಯ್ತಲ್ಲ, ಅವ್ನು ಹೊಡೆದದ್ದು ನಿಜ, ಅವ್ನ ಕಡೆ ಹೊಡೆದದ್ದು ನಿಜ, ಅವ್ನು ಜೈಲ್ಗೆ ಹಾಕಿರೋದು ನಿಜ, ಈ ಚಾರ್ಜ್ ಶೀಟ್ ಆಗೋದು ನಿಜ, ವಾದ ವಿವಾದಗಳು ನಡೀತವೆ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ, ಅದ್ರೇನು ಆಗಲಿ. 24 ಗಂಟೆ ಅದನ್ನು ಉಜ್ಕೊಂಡು ಕೂತಿದ್ರೆ ವಿನಃ ಇದ್ರ ಬಗ್ಗೆ ಮಾತಾಡಿ. ಕನ್ನಡ ಉಳಿದ್ರೇ ನಿಮ್ಮ ಪುಂಗಾಣಿ ಸ್ಟೋರಿಗಳನ್ನು, ನಿಮ್ಮ ಸುಳ್ಳುಗಳನ್ನು ಮತ್ತೊಬ್ಬರನ್ನ ಕೇಳೋಕೆ ಜನ ಇರ್ತಾರೆ. ಕನ್ನಡನೇ ಇಲ್ಲ ಅಂದರೆ ಇದು ಹಿಂದಿ ದಿವಸ ಆಚರಣೆ ಅಂತ ಹೇಳ್ಬಿಟ್ಟು ಕೋಟಿ ಕೋಟಿ ಖರ್ಚು ಮಾಡುವ ಒಕ್ಕೂಟ ಸರ್ಕಾರ ಖರ್ಚು ಮಾಡ್ತಾ ಇದೆಯಲ್ಲ, ಇದನ್ನ ಪ್ರಶ್ನೆ ಮಾಡಬೇಕು, ಇದನ್ನ ದೊಡ್ಡ ಮಟ್ಟದ ಪ್ರತಿರೋಧಿಸಬೇಕು. ಅಷ್ಟೇ ಅಲ್ಲ, ಈಗ ಅದೇ 14ನೇ ತಾರೀಕು ಒಂದಷ್ಟು ಜನ ಸಮಾನ ಮನಸ್ಕರು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಮತ್ತು ಬೇರೆ ಬೇರೆ ಇದ್ರ ಬಗ್ಗೆ ಒಲವಿರ್ತಕ್ಕಂಥವ್ರು, ಸೂಕ್ಷ್ಮತೆ ಇರ್ತಕ್ಕಂಥವ್ರು ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ನಾವು ಎಲ್ಲ ಬೆಂಬಲಿಸಬೇಕು. ಬರೀ ಬೆಂಬಲಿಸು ಅಂದರೆ ಬರೀ ಮನೇಲಿ ಕುತ್ಕೊಂಡು ಬೆಂಬಲಿಸೋದಲ್ಲ, ಪಾಲ್ಗೊಳ್ಬೇಕು ಅದಕ್ಕೆ. ಅಷ್ಟೇ ಅಲ್ಲ, ಈ ಹಿಂದಿ ದಿವಸ್ ಕಾರ್ಯಕ್ರಮದಲ್ಲಿ ಯಾವುದೇ ಪಕ್ಷದ ರಾಜಕಾರಣಿಗಳು, ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳ್ತಾ ಇಲ್ಲ, ಯಾವುದೇ ಪಕ್ಷದ ರಾಜಕಾರಣಿಗಳು ಭಾಗವಹಿಸಿದ್ರೆ ಮಸಿ ಬಳಿಯ ಕೆಲಸ ಮಾಡ್ಬೇಕು ಅವ್ರು. ಅದು ಯಾರು ಬೇಕಾದ್ರೂ ಆಗಿರಲಿ, ಮಂತ್ರಿಗಳಾಗಿರಲಿ, MLAಗಳಾಗಿರಲಿ, MPಗಳಾಗಿರಲಿ, ಯಾರೇ ಆಗಲಿ, ಹಿಂದಿ ದಿವಸದಲ್ಲಿ ಭಾಗವಹಿಸಿದ್ರೆ ಮಸಿ ಬಳಿಬೇಕು. ಸುಳ್ಳು ಹೇಳ್ಕೊಂಡು ಇವರು ಹಿಂದಿ ರಾಷ್ಟ್ರೀಯ ಭಾಷೆ ಮತ್ತೊಂದು ಭಾಷೆ ಅನ್ಕೊಂಡು ಇವ್ರಿಗೇನ್ರಿ ಏನಾಗಿದೆ ದೊಡ್ಡ ರೋಗ ಎಲ್ಲರಿಗೂ ಗೊತ್ತು. ಹಿಂದಿ ಒಂದೇ ಅಲ್ಲ, ಎಲ್ಲದೂ ರಾಷ್ಟ್ರೀಯ ಭಾಷೆಗಳೇ ಅಥವಾ ಎಲ್ಲದೂ ಪ್ರಾದೇಶಿಕ ಭಾಷೆಗಳೇ, ಎಲ್ಲ ಸೇರ್ಕೊಂಡೆ ಒಂದು ಒಕ್ಕೂಟ ರಾಷ್ಟ್ರ ಅಂತ ಮಾಡ್ಕೊಂಡಿರೋದು. ಅದಕ್ಕೆ ಮಾತ್ರ ಯಾಕೆ ಖರ್ಚು ಮಾಡಬೇಕು? ಅಲ್ಲ ರೀ, ಇದು ಹೆಂಗೆ ಹೇಳ್ತಾರೆ ಅಂದ್ರೆ ಕೆಲವರು ಹಿಂದಿ ಕಲ್ತರೆ ಉದ್ಯೋಗ ಸಿಗುತ್ತೆ, ಮತ್ತೊಂದು ಸಿಗುತ್ತೆ. ಯಾರು ಎಲ್ಲಿಗೆ ಹೋಗ್ತಾವ್ರೆ? ಉತ್ತರ ಭಾರತದವ್ರು ಬಂದು ಇಲ್ಲಿ ಉದ್ಯೋಗ ಹುಡ್ಕೊಂಬಂದವರು, ನಮ್ಮವ್ರು ಉತ್ತರ ಭಾರತಕ್ಕೆ ಹೋಗಿದಾರೋ, ಅವ್ರು ತಾನೇ ಬಂದಿರೋದು. ಅವ್ರು ಕಲಿಬೇಕಿಲ್ಲಿ ಕನ್ನಡ, ಅವ್ರು ಕಲಿಬೇಕು. ನಮ್ಮ ಕರ್ಮ ನೋಡ್ರಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಟ್ಯಾಕ್ಸಲ್ಲೂ ಅಷ್ಟೇ, ಇಡೀ ಇಂಡಿಯಾದಲ್ಲಿ ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾರೆ ಕರ್ನಾಟಕದವರು. ಅದನ್ನೆಲ್ಲ ಉತ್ತರ ಭಾರತದ ರಾಜ್ಯಗಳಿಗೆ, ಹಿಂದಿ ರಾಜ್ಯಗಳಿಗೆ ಬಳಸ್ಕೋತಾ ಇದ್ರ? ನಮ್ಮ ಟ್ಯಾಕ್ಸ್ ಅಲ್ಲಿ ಬಳಸ್ಕೋತೀರಾ? ಮತ್ತು ಅವ್ರಿಗೆ ಕೆಲಸ ಕೊಡೋಕ್ಕೂ ನಾವು ಕೆಲಸ ಕೊಡ್ಬೇಕು. ಇಲ್ಲಿ ಕೆಲಸಕ್ಕೆ ಬರ್ತಾರೆ, ಮತ್ತು ಅವ್ರದ್ದೇ ಭಾಷೆ ನಾವು ಕಲ್ತ್ಕೊಂಡು ಅವ್ರಿಗೆ ಸೇವೆ ಮಾಡ್ಕೊಂಡಿರ್ಬೇಕಂತೆ. ಇದ್ಯಾವ ಕರ್ಮ? ಎಲ್ಲರೂ ಇದೆಯಾ? ಭಾಷೆ ಅನ್ನೋದು ಧರ್ಮವನ್ನು ಮೀರಿದ್ದು. ನಮ್ಮ ಕಣ್ಣು ಮುಂದೆ ಉದಾಹರಣೆ ಇದೆ. ಇವತ್ತು ಪಾಕಿಸ್ತಾನದಿಂದ ಬಾಂಗ್ಲಾದೇಶ ಬೇರೆ ಆಗಿದ್ದು ಯಾವ ಕಾರಣಕ್ಕೆ? ಯಾವ ಕಾರಣಕ್ಕೆ ಬೇರೆ ಆಯಿತು? ಅವರು ಉರ್ದುವನ್ನು ಬಲವಂತ ಏರಕ್ಕೆ ಹೋದ್ರು ಬಂಗಾಲಿಗಳ ಮೇಲೆ. ಬಂಗಾಲಿಗಳ ಮೇಲೆ ಉರ್ದುವನ್ನು ಬಲವಂತ ಏರಕ್ಕೆ ಹೋದ ಕಾರಣಕ್ಕೆ ಅದು ಬಾಂಗ್ಲಾದೇಶ ಸಪ್ರೇಟ್ ಆಯಿತು, ಪಾಕಿಸ್ತಾನದ ವಿಭಜನೆ ಆಯಿತು. ಇನ್ನೂ ಕೆಲವರು ಯಾರು ಹೇಳ್ತಾ ಇದ್ರು, ನಮ್ಮ ಸ್ನೇಹಿತರೊಬ್ಬರು, ಸೋವಿಯತ್ ಒಕ್ಕೂಟ ಒಡೆದೋಗಿದ್ದು ಹಲವಾರು ಕಾರಣಗಳಿರ್ಬೋದು, ಇದು ಒಂದು ಕಾರಣ, ಒಂದು ಭಾಷೆಯನ್ನು ಏರ್ಲಿಕ್ಕೆ ಹೋಗಿದ್ದೆ ಅದು ಒಂದು ಕಾರಣ ಅಂತ ಹೇಳ್ಬಿಟ್ಟು. ಇವತ್ತು ಯುರೋಪಿನ 26 ಒಕ್ಕೂಟ ಏನು ಮಾಡ್ಕೊಂಡಿದ್ದಾರೆ, ಎಲ್ಲ ಭಾಷೆಗಳಿಗೂ ಅವ್ರವ್ರದ್ದೇ ಗೌರವ ಕೊಡ್ತಾರೆ, ಎಲ್ಲರಿಗೂ ಮಾನ್ಯತೆ ಇದೆ. ಇಲ್ಲೂ ಹಂಗೇನೆ. ಹೆಂಗೆ ನಮ್ಮ ಕೆಲವು ಪಕ್ಷಗಳು ಅಷ್ಟೇ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಯಾಕೆ AICC president ಮಾಡಿರೋದು ಹಿಂದಿ ಬರುತ್ತೆ ಅದಕ್ಕೆ ಮಾಡಿರೋದು ಅಂತ. ಹಿಂದಿ ಬಂದ್ರೆ ಅಂದ್ರೆ ಮಾಡಂಗೇ ಇಲ್ವ ಹಂಗಾರೆ? ಎಲ್ಲರೂ ಒಂದೇನೆ. ಈ ಒಕ್ಕೂಟ ಸರ್ಕಾರದವರು ಇವತ್ತಲ್ಲ, ದೇಶದ ಮೊದಲ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅಂತ ಹಿಡಿದು ಇವತ್ತಿನ ಮೋದಿಯವ್ರಿಗೂ ಎಲ್ಲರೂ ಸಹ ಏರಕ್ಕೆ ಬಂದಿರೋದು. ಹಿಂದಿಯನ್ನ ಬಲಾತ್ಕಾರ ಏರ್ತಾ ಇದ್ದಾರೆ ಬೇರೆ ಬೇರೆ ರೂಪದಲ್ಲಿ. ಇವರು BJP ಇರ್ಬೋದು ಮೇಲೆ ಇನ್ನು ಮುಂದುವರೆದು ಬೇರೆ ಥರ, ಇನ್ನೂ ಬೇರೆ ಥರ ಏನಪ್ಪ ಅಂದರೆ, ಹಲವಾರು ಜನ ಯಾಕೆ ಇವರು ಶುರು ಮಾಡಿದ್ರಲ್ಲ, ಒಂದು ದೇಶ, ಒಂದು ಚುನಾವಣೆ, ಒಂದು ಆಧಾರ್ ಕಾರ್ಡು, ಒಂದು ವೋಟರ್ ID. ಇದು ಯಾಕೆ ಉದ್ದೇಶ ಇಷ್ಟೇ, ಒಂದೇ ಆಧಾರ್ ಕಾರ್ಡ್ ಎಲ್ಲ ಕಡೆ ಅಥವಾ ಒಂದೇ ವೋಟರ್ ID ಎಲ್ಲ ಕಡೆಯಿಂದ ಶುರು ಮಾಡಿಬಿಟ್ರೆ ಹಿಂದಿಯವ್ರನ್ನ ಆಲ್ರೆಡಿ ತುಂಬಿಸಿದ್ದಾರೆ. ಕರ್ನಾಟಕದ ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿಗಳಿಗೆ 20,000, 30,000, 50,000 ಜನ ವೋಟರ್ಸ್ ಆಗಿ ಮಾಡಿಬಿಟ್ರೆ ನಿರ್ಣಾಯಕ ಆಗ್ತಾರೆ ಅವರು. ನಾಳೆ ದಿವಸ ನೀವೇ ಎಲ್ಲ ಯಾರೇ ಎಲೆಕ್ಷನ್ ನಿಂತ್ಕೊಂಡ್ರು ಸಹ ಅವ್ರಿಗೆ ಮಸ್ಕ ಹೊಡಿಬೇಕು. ಯೋಚನೆ ಮಾಡಿ, 25-30 ಸಾವಿರ ಓಟು ಒಬ್ರದ್ದು ಇದೆ ಅಂದರೆ ನಿರ್ಣಾಯಕ ಆಗ್ಬಿಡ್ತಾರೆ ಅವರು. ಈ ಹುನ್ನಾರ ಮಾಡ್ತಾ ಇದ್ರಲ್ಲ, ಅವರೆಲ್ಲರಿಗಿಂತ ಇವ್ರು ದೊಡ್ಡ ಡೇಂಜರ್ ಇವತ್ತು. ಮತ್ತು ಅದು ಮರೆಮಾಚಕ್ಕೋಸ್ಕರ ಕೆಲವರು ಅದನ್ನ ಓ ಎಡ ಬಲ ತರಬೇಡಿ ಇಲ್ಲಿ, ಎಡದವ್ರು ಎಡಕ್ಕೆ ಹೋಗಿ ಬಲದವ್ರು ಬಲಕ್ಕೆ ಹೋಗಿ ನಾವು ಕನ್ನಡ ಉಳಿಸ್ತೀವಿ ಅಂತ. ಸ್ವಲ್ಪ ಯೋಚನೆ ಮಾಡ್ರಿ, ಯಾವ ಬಲದನ್ನು ಕನ್ನಡ ಪರವಾಗಿ ಮಾತಾಡಿದೇನ್ರಿ? ಯಾರು ಮಾತಾಡಿದ್ದಾರೆ? ಇವತ್ತು ಮುತಾಲಿಕ್ ಅಂತ ಒಬ್ಬ ಇದೆಯಲ್ಲ, ಒಬ್ಬ ಜಗಳ ಚಾಕ್ಸೋದು, ಬರೀ ಕನ್ನಡ ಮಕ್ಕಳು ಬಾವಿ ತೊಳೆಯೋ ಒಬ್ಬ ಇದಾನ ಒಬ್ಬ ಮೂರ್ಖ, ಅವ್ನು ಮತ್ತೆ ಶುರು ಮಾಡಿದ ನೋಡಿ ಅಲ್ಲೇ, ಈ ಗಣೇಶನ ಹಬ್ಬಕ್ಕೆ ಹಲಾಲ್ ಮಾಡೋದು ಏನು ತಗೋಬೇಡಿ ಅಂತ. ಅಯ್ಯೋ, ಹುಚ್ಚು ಹುಚ್ಚು ಬಡತದ್ದೆ. ಯಾವನೇ ಕೆಲಸಕ್ಕೆ ಯಾರ ಕೆಲಸ ಕಿತ್ಕೊಂಡಿದಾರೆ ಅವರು? ನಮ್ಮ ಕನ್ನಡದವ್ರು ಕೆಲಸ ಕಿತ್ಕೊಂಡ್ರೆ ಯಾರು, ಆಸ್ತಿ ಕಿತ್ಕೊಂಡ್ರೆ ಯಾರು? ಅದ್ರ ಬಗ್ಗೆ ಬೊಗಳು ನೋಡೋಣ. ಕನ್ನಡದ ಬಗ್ಗೆ ಒಂದು ದಿವಸ ಈ RSS ಸಂಘ ಪರಿವಾರದವರಾಗಲಿ ಯಾವನಾರ ಒಬ್ಬನೇ ಒಬ್ಬ ಧ್ವನಿ ಎತ್ತಿದಾನ, ಒಬ್ಬ ಮಾತಾಡಿದಾನ? ತೋರಿಸಿ ನೋಡೋಣ. ಇವತ್ತು ಹಳ್ಳಿ ಹಳ್ಳಿಗಳಲ್ರಿ ಎಲ್ಲರಿಗೂ ಗೊತ್ತು, ಬ್ಯಾಂಕ್ಗಳಲ್ಲಿ ಅದು SBI bank ಬರೀ ಹಿಂದಿ, ಅವ್ರು ಕನ್ನಡ ಬರಲ್ಲ ಅಂತಾರೆ. ಪಾಪ ನಮಗೆ ಹಿಂದಿ ಬರುತ್ತೆ, ನಾವು ಕಲಿಬೇಕು, ಅವ್ರು ಕಲಿಬೇಕು. ಸೇವೆ ಮಾಡಕ್ ಬಂದಿರೋದು ಅವ್ರು, ಅಂದ್ರೆ ಸಂಬಳ ತಗೊಳಕ್ ಬಂದಿರೋದು ಅವರು. ಬ್ಯಾಂಕ್ಗಳು ನಡೀತಾ ಇರೋದು ಯಾರಿಂದ? ಇಡೀ ನಮ್ಮ ಕನ್ನಡದ ಬ್ಯಾಂಕ್ಗಳನ್ನ ಮರ್ಜ್ ಮಾಡಿ ಅವತ್ತೇ ನರಸತ್ತವ್ರ ಥರ ಕುತ್ಕೊಂಡ್ರು ರಾಜಕಾರಣಿಗಳು, ನಾಲಾಯಕ ನರಸತ್ತ ರಾಜಕಾರಣಿಗಳ ಥರ ಕುತ್ಕೊಂಡ್ರು. ಅವತ್ತು ದೊಡ್ಡ ಮಟ್ಟದ ಪ್ರತಿರೋಧ ಎಡ್ಲೇ ಇಲ್ಲ. ನಮ್ಮ ಕನ್ನಡದ ಬ್ಯಾಂಕ್ಗಳನ್ನೆಲ್ಲ ಲಾಸ್ ಆಗಿರೋ ನಾರ್ತ್ ಇಂಡಿಯನ್ ಬ್ಯಾಂಕ್ಗಳಿಗೆ ಮರ್ಜ್ ಮಾಡಿದಾಗ ಅವಾಗಲೇ ಕೇಳಲಿಲ್ಲ. ಇವತ್ತು ಅವ್ರ ಕೆಲ್ಸಕ್ಕೆ ಬಂದು ಅವ್ರಿಗೆ ನಾವು ಅಡಿಯಾಳಾಗಿ ನಾವು ಕೆಲಸ ಕಲ್ತ್ಕೋಬೇಕು, ನಾವು ಭಾಷೆ ಕಲಿಬೇಕಾ? ಇದ್ಯಾವ ಕರ್ಮ ರೀ, ಇದ್ಯಾವ ಗ್ರಾಚಾರ ರೀ? ಮೊನ್ನೆ ನಮ್ಮ ಸ್ನೇಹಿತರೊಬ್ಬರು ಒಂದು ತಿಂಗಳು ಈ ಚುನಾವಣಾ ಸಂದರ್ಭದಲ್ಲಿ, ಚುನಾವಣೆ ಮುಗಿದ ಮೇಲೆ ಒಂದು ತಿಂಗಳು ನಾರ್ತ್ ಇಂಡಿಯಾನ ಸುತ್ತಾಡ್ಕೊಂಬಂದರು. ಎಲ್ಲಿ ಬರೀ ಸಿಟಿಗಳು ಮತ್ತೊಂದು ಏನೋ ನಾನು ಆಗ್ರಾ ನೋಡಿದೆ, ತಾಜ್ ಮಹಲ್ ನೋಡಿದೆ ಅದಲ್ಲ, ಹಳ್ಳಿಗಳಿಗೆ ಹೋಗಿದ್ರು. ಹಲವಾರು ವಿಡಿಯೋಗಳು ತಂದರು, ಫೋಟೋಗಳು ತಂದರು. ಬಹುಶಃ ನಮ್ಮ ದಕ್ಷಿಣ ಭಾರತದ ಹಳ್ಳಿಗಳು 100 ವರ್ಷದ ಹಿಂದೆನೂ ಹಂಗಿರಲ್ಲ, ಅಷ್ಟು ಕಚ್ಚಡವಾಗಿರಲಿಲ್ಲ, ಅಷ್ಟು ಕೆಟ್ಟದಾಗಿರಲಿಲ್ಲ. ಇವತ್ತು ದನಿನ ದೊಡ್ಡಿ ತಿಪ್ಪೆಗುಂಡಿ ಇದ್ದಂಗೆ ತಿಪ್ಪೆಗುಂಡಿ ಥರ ಇದೆ ಇವತ್ತು. ಇಡೀ ಸ್ವತಂತ್ರ ಬಂದಮೇಲೆ PV Narasimha Rao 5 ವರ್ಷ, ದೇವೇಗೌಡ ತನ್ನೊಂದು ತಿಂಗಳು ಬಂದು ಬಿಟ್ಟರೆ ಎಲ್ಲರೂ ಉತ್ತರ ಭಾರತದವರಾಗಿದ್ರು, ಪ್ರಧಾನಿಗಳಾಗಿದ್ರು. ಯಾಕೆ ಇಂಪ್ರೂವ್ ಮಾಡೋಕ್ಕಾಗಿಲ್ಲ? ಯಾಕೆ ದನಿನ ದುಡ್ಡಿಗಳ ಥರ ಇದ್ದಾವೆ, ತಿಪ್ಪೆಗುಂಡಿ ಥರ ಇದ್ದಾವೆ ಅಲ್ವಾ? ನೀವೆಲ್ಲ ಆಗಿದ್ದು, ಇಲ್ಲಿಯವ್ರು ಯಾರಾಗಿದ್ರು? ನನಗೆ ಪಕ್ಷ ತರ್ತಾ ಇಲ್ಲ ಇಲ್ಲಿ, ಯಾವುದೇ ಪಕ್ಷದವರಾಗಲಿ. ದೇವೇಗೌಡರು 10-11 ತಿಂಗಳು, ನರಸಿಂಹರಾವ್ ಬಿಟ್ಟರೆ ಬರೀ ನಾರ್ತ್ ಇಂಡಿಯನ್ಸ್ ಆಗಿದ್ರಲ್ಲ. ಯಾಕೆ ದೇಶ ಇಂಪ್ರೂವ್ ಮಾಡೋಕ್ಕಾಗಲಿಲ್ಲ ನಿಮ್ಮ ಕೈಲ ಕಡೆಲ್ಲ? ನಮ್ಮದೇ ಟ್ಯಾಕ್ಸು ಕೊಡ್ಬೇಕಂತೆ, ಅವ್ರು ಕರ್ಕೊಂಬಂದು ಕೆಲಸನೂ ಕೊಡ್ಬೇಕಂತೆ, ಅಲ್ಲಿ ಒಂದು ಉದ್ಯೋಗ ಸೃಷ್ಟಿ ಮಾಡೋಕೆ ಯೋಗ್ಯತೆ ಇಲ್ಲ ನಿಮಗೆ. ನಾವು ಹಿಂದಿ ಕಲಿಬೇಕಂತೆ, ಇದ್ಯಾವ ಕರ್ಮ ರೀ? ಬಲ ಅಂತೂ ಯಾರ ಕರ್ಸೋಕ್ಕಾಗುತ್ತೆ? ಇಷ್ಟಪಟ್ಟು ಯಾರು ಯಾವ ಭಾಷೆ ನುಡಿಗಳನ್ನಾರ ಕಲ್ತ್ಕೊಳ್ಳಿ, ಈ ಸಮಸ್ಯೆ ಇಲ್ಲ. ನೀವು ಜನಗಳ ದುಡ್ಡನ್ನ ತಗೊಂಡೋಗಿ ಬಲವಂತವಾಗಿ ಏರಿಕೆ ಮಾಡ್ತಾ ಇದ್ದಾರೆ ಕಲಿಬೇಕು ಅಂತ ಹೇಳ್ಬಿಟ್ಟು.
ಇದಲ್ವ ತಪ್ಪು? ಅದಕ್ಕೆ ಏನೇನೋ ತರ್ತಾರೆ. ಓ ಇಂಗ್ಲೀಷ್, ಓ ಇಂಗ್ಲೀಷ್ನವರು ಇಲ್ಲಿಲ್ಲ ಇವಾಗ. ಅವ್ರು ಹಿಂದೆ ಒಂದು ಕಾಲದಲ್ಲಿ ಈ ದೇಶವನ್ನು ಆಳಿದ್ರು, ಇವತ್ತಿಲ್ಲ ಅವರು. ಅವರಿಂದ ನಮಗೆ ಸಮಸ್ಯೆ ಇಲ್ಲ. ಹಿಂದಿಯವರು ಇದ್ದಾರೆ, ನೀವು ಕೆಲಸ ಕಿತ್ಕೋತಾ ಇದ್ದೀರಾ, ಈ ಬದುಕು ಕಿತ್ಕೋತಾ ಇದ್ದೀರಾ? ಇದೇ ಥರ ಆದರೆ ಕೆಲವರು ಹೇಳ್ತಾ ಇದ್ರು, ಏ ನಮಗೆ ದೇಶ ಮುಖ್ಯ, ರಾಷ್ಟ್ರೀಯತೆ ಮುಖ್ಯ, ಭಾಷೆ ಮುಖ್ಯ, ಆಮೇಲೆ ದೇಶ. ಇಲ್ಲ ಅಂದರೆ ಇದೇ ಥರ ಆಗ್ತಾ ಇದ್ರೆ, ಡಿ.ಕೆ. ಸುರೇಶ್ ಹೇಳಿದ್ರಲ್ಲ, ಒಂದ್ಸಲ ಹೇಳಿದ್ರಲ್ಲ, ಅದಾಗಬೇಕಾಗತ್ತೆ. ಅದಕ್ಕೆ ಯಾರು ದೇಶದ್ರೋಹಿಗಳನ್ನಲ್ಲ, ಇದು ಒಕ್ಕೂಟ ದೇಶ, ಎಲ್ಲರೂ ಸೇರ್ಕೊಂಡು ಎಲ್ಲರಿಗೂ ಸಮಾನ ಗೌರವ ಕೊಡಬೇಕು, ಸಮಾನ ಮರ್ಯಾದೆ ಕೊಡಬೇಕು. ಕೊಟ್ಟಿಲ್ಲ ಅಂದ್ರೆ ಏನು ಮಾಡ್ತಾರೆ? ಅವ್ರ ದಾರಿ ನೋಡ್ಕೋತಾರೆ. ತಪ್ಪೇನಿದೆ ಅಲ್ಲಿ? ತಪ್ಪೇನಿದೆ ರೀ? ಅವ್ರ ದಾರಿ ನೋಡ್ಕೋತಾರೆ. ನಾನು ಹೇಳ್ತಾ ಇದ್ದೀನಿ, ಈ ಹಿಂದಿ ದಿವಸ ಆಚರಣೆಗೆ ಯಾವುದೇ ಪಕ್ಷದ ರಾಜಕಾರಣಿ ಹೋದ್ರು ಅವನಿಗೆ ಮಸಿ ಬಳಿಬೇಕು, ಬಿಡಬಾರ್ದು. ನೀವು ಮಾತ್ರ ಅಧಿಕಾರ ಅನುಭವಿಸ್ಕೊಂಡು ನಾಟಕ ಹಾಕೊಂಡು ನಾಚಿಕೆ ಆಗಲ್ವೇನ್ರಿ? ಎಲ್ಲ ಪಕ್ಷ ಹೈಕಮಾಂಡ್ ಡೆಲ್ಲಿ ಅಂತೆ, ಅವರೆಲ್ಲ ನಾರ್ತ್ ಇಂಡಿಯನ್ಸ್ ಆಗಿರ್ತಾರಂತೆ, ಅವ್ರು ಗುಲಾಮ್ಗಿರಿ ಮಾಡ್ತಾರಂತೆ ಇವರೆಲ್ಲ, ಅವ್ರು ಹೇಳ್ದಂಗೆ ಅವ್ರು ಕುಣಿತವಂತೆ. ಈ ಸಮಸ್ಯೆ ಏನಪ್ಪ ಅಂದ್ರೆ ಕರ್ನಾಟಕ ಒಂದು ಗಟ್ಟಿಯಾದ ಪ್ರಾದೇಶಿಕ ಪಕ್ಷ ಇಲ್ಲ. ನಮ್ಮದೇ ಆದ ಒಂದು ಪ್ರಾದೇಶಿಕ ಪಕ್ಷ ಇದ್ದಿದ್ರೆ ಇವ್ರು ಸ್ಟಾರ್ಟ್ ಆಡ್ತಿರ್ಲಿಲ್ಲ, ಈ ದುರ್ಗತಿ ಬರ್ತಾ ಇರಲಿಲ್ಲ. ಮತ್ತೆ ಇನ್ನೊಂದಷ್ಟು ಜನ ಏನು ಮಾಡ್ತಾರೆ ಅಂದ್ರೆ, ಗೊತ್ತಿದೆ ನಿಮ್ಗೆ ಈ ಕನ್ನಡ ಹೋರಾಟಗಾರನ ಅವ್ರನ್ನೆಲ್ಲ, ನಿಮ್ಗೆ ಆಕಾರ ಬರಲ್ಲ, ಸಕಾರ ಬರಲ್ಲ ಅಂತ ಹೇಳೋದು, ನಿಮ್ಗೆ ಕನ್ನಡ ಮಾತಾಡೋಕೆ ಬರಲ್ಲ ಅಂತ ಹೇಳೋದು, ಅವ್ರ ಮುಖ ಕೆಡ್ಸೋದು, ಅವ್ರಿಗೇನೋ ಅಂಥದ್ದು ವಸೂಲಿ ಗಿರಾಕಿಗಳಂತ ಹೇಳೋದು, ಈ ಥರ ಎಲ್ಲ ಹೇಳಿ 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 ಅವ್ರನ್ನ ಒಂದು ರೀತಿ ತಣ್ಣಗೆ ಮಾಡಕ್ ನೋಡ್ತಾ ಇರ್ತಾರೆ. ಅದು ಗೊತ್ತಿದೆ ನಿಮ್ಗೆ ಯಾರು ಹೇಳ್ತಾರೆ ಏನು ಕತೆ ಅಂತ. ಮನೇಲಿ ಕೋಮು ಗಲಭೆ ಏಳ್ಸೋಕ್ಕೂ ಈ ಕಚಡಗಳೇ ಕಾರಣ. ಇದೇ ಮಂಡ್ಯದಲ್ಲೆಲ್ಲ ಆಯ್ತಲ್ಲ ಗಲಾಟೆ, ಅದಕ್ಕೆಲ್ಲ ಯಾವ ಮಾರ್ವಾಡಿಗಳು ದುಡ್ಡು ಕೊಟ್ಟು ಎಲ್ರಿಗೂ ಗೊತ್ತಿದೆ. ಇವತ್ತು ಹಳ್ಳಿ ಹಳ್ಳಿಗಳಿಗೆ ಬಂದು, ಈಗಲೂ ಹೇಳ್ತೀನಿ ನಾನು, ಪದೇ ಪದೇ ಹೇಳ್ತೀನಿ, ಹೋಬ್ಳಿ ಲೆವೆಲ್ ಬಂದು ಮಾರ್ವಾಡಿಗಳು ಕೆಲಸ ಕಿತ್ಕೊಂಡಿದ್ದಾರೆ, ಬದುಕು ಕಿತ್ಕೊಂಡಿದ್ದಾರೆ, ಎಲ್ಲ ವಹಿವಾಟು ಅವ್ರದ್ದೇ ಆಗಿದೆ. ಜಮೀನುಗಳ ಸಣ್ಣ ಪುಟ್ಟ ಸಾಲ ಕೊಡೋದು, ಸ್ವಲ್ಪ ದಿವಸ ಬಿಟ್ಕೊಂಡು ಬಡ್ಡಿ ಬಡ್ಡಿ ಜಾಸ್ತಿ ಹಾಕ್ಬಿಟ್ಟು ರೈತರ ಜಮೀನು ಬರ್ಸ್ಕೊಳೋದು, ಈ ಥರ ಮಾರ್ವಾಡಿಗಳು ಕಬ್ಜಾ ಮಾಡ್ತಾವ್ರೆ. ನಮ್ಮ ರಾಜಕಾರಣಿಗಳು ತಲೆನೇ ಆಗ್ತಾ ಇಲ್ಲ. ಇದು ಒಂದು ದಿವಸ ಯಾವತ್ತು ಸ್ಫೋಟ ಆಗುತ್ತೋ ಗೊತ್ತಿಲ್ಲ, ಯಾವತ್ತು ಸ್ಫೋಟ ಆಗುತ್ತೋ, ಯಾವತ್ತು ಒದಿತಾರೆ ಅವ್ರಿಗೆಲ್ಲ ನಮ್ಗೆ ಗೊತ್ತಿಲ್ಲ. ಇದು ಭಾಳ, ಅದಕ್ಕಿಂತ ಬಹಳ ಗಂಭೀರವಾದ ಏನಪ್ಪ ಅಂದರೆ, ನಾರ್ತ್ ಇಂಡಿಯನ್ಸ್ನ ಎಲ್ಲ ವಿಧಾನಸಭಾ ಲೋಕಸಭಾ ಕ್ಷೇತ್ರಗಳಿಗೆ ತೂರಿಸಿ ಅವರು ವೋಟರ್ಸ್ ಆಗಿ ಮಾಡಿ ನಾಳೆ ದಿವಸ ಅವರು ಅನಿವಾರ್ಯವಾಗಬೇಕು ಆ ಮಟ್ಟಕ್ಕೆ ತರಕ್ಕೆ ಹುನ್ನಾರಗಳು ಮಾಡ್ತಾವ್ರೆ. ಇಲ್ಲ ಅಂದರೆ ಆ ಹುನ್ನಾರಕ್ಕೆ ಬಲಿಯಾಗ್ಬಿಟ್ರೆ ಮತ್ತೆ ಯಾರೂ ತಡೆಯೋಕ್ಕಾಗಲ್ಲ, ನಾವು ಆಗ ಅನಾಹುತಗಳನ್ನು ತಡೆಯೋಕ್ಕಾಗಲ್ಲ. ನಮಗೆ ಕುವೆಂಪು ಹೇಳಿದಂಥ ಎರಡು ಭಾಷೆ, ಕನ್ನಡ, ಇಂಗ್ಲೀಷ್. ಹೌದು, ಇಂಗ್ಲೀಷ್ ಅಂತಾರಾಷ್ಟ್ರೀಯ, ಅವ್ರೇನು ಏರಕ್ಕೆ ಬರಲಿಲ್ಲ, ಅನಿವಾರ್ಯ ಆಯಿತು, ಅನಿವಾರ್ಯ ಮಾಡಿಟ್ರು, ಅಂತಾರಾಷ್ಟ್ರೀಯ ಭಾಷೆ ಆಯಿತು ನಮ್ಮ ಕನ್ನಡ. ಕುವೆಂಪು ಕೆಲವರು ಹೇಳ್ತಾರೆ, ನೀವು ವಿಶ್ವಮಾನವ ಅಂತಾರೆ ಕುವೆಂಪು, ನೀವು ಬರೀ ಕನ್ನಡ ಅಂದರೆ ಸೀಮಿತ ಆಗಲ್ವಾ, ಬಾವಿ ಕಪ್ಪೆ ಆಗ್ತೀರಾ ಅಂತ. ಇಲ್ಲ, ಯಾವನು ತನ್ನ ತಾಯಿ ನುಡಿಯನ್ನ, ತನ್ನ ಭಾಷೆಯನ್ನ, ತನ್ನ ಸ್ಥಳೀಯತೆಯನ್ನ, ದೇಶೀಯತೆಯನ್ನ ಇಷ್ಟಪಡಲ್ವೋ ಅವನು ವಿಶ್ವಮಾನವ ಆಗ್ಲಿಕ್ಕೂ ನಾಲಾಯಕು. ಅಂದರೆ ಒಬ್ಬ ಮನುಷ್ಯ ಏಕಕಾಲಕ್ಕೆ ಸ್ಥಳೀಯವನೂ ಆಗಬೇಕು, ವಿಶ್ವಮಾನವ ಆಗಬೇಕು. ಅಂದರೆ ಆಕಾಶ ಎತ್ತರಕ್ಕೆ ಬೆಳಿಬೇಕು, ತನ್ನ ಬೇರುಗಳನ್ನ ಪಾತಾಳಕ್ಕೆ ಬಿಡಬೇಕು. ಬೇರುಗಳು ನನ್ನ ಭಾಷೆ ಅಂದರೆ ನನ್ನ ತಾಯಿ ಭಾಷೆ. ಆಕಾಶ ಎತ್ತರಕ್ಕೆ ಬೆಳೆಯೋ ರೆಂಬೆ ಕೊಂಬೆಗಳು ವಿಶ್ವದ ಜ್ಞಾನವನ್ನು ಪಡೆಯೋದು. ನಾವು ವಿಶ್ವಮಾನವರು ಹೌದು, ಮತ್ತು ನಾವು ಕನ್ನಡದವರು ಹೌದು. ಅದು ಬೇಕು. ಮಧ್ಯ ಈ ಪೂಜಾರಿಗಳ ಥರ, ಈ ದೇವರು ಭಕ್ತನ ನಡಿ ಪೂಜಾರಿಗಳ ಬದಂಗೆ ಹಿಂದಿ ಪಂದಿ ಬೇಕಾಗಿಲ್ಲ ನಮಗೆ. ಅವ್ರು ಇಷ್ಟಪಟ್ಟು ಹಿಂದಿನಾರ ಕಲ್ತ್ಕೊಳ್ಳಿ, ಏನಾರ ಕಲ್ತ್ಕೊಳ್ಳಿ, ಬಲಾತ್ಕಾರ ಮಾಡಬೇಡಿ, ಬಲವಂತ ಮಾಡಬಾರ್ದು, ಏರ್ಲಿಕ್ಕೆ ಹೋಗ್ಬಾರ್ದು. ಈ ನಿಟ್ಟಲ್ಲಿ ಕೆಲಸ ಮಾಡಬೇಕು. ಇದೇ 14ನೇ ತಾರೀಕು ಹಲವಾರು ಜನ ಸ್ನೇಹಿತರು ಸೇರ್ಕೊಂಡು ಇವತ್ತು ಹಿಂದಿ ದಿವಸ ವಿರೋಧ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಪಾಲ್ಗೊಳ್ಳೋಣ. ಮತ್ತು ಆ ಹೋರಾಟದಲ್ಲಿ ಮತ್ತೊಬ್ಬರು ಏನಾದರೂ ಕನ್ನಡ ಪರ ಹೋರಾಟಗಾರರು ಮತ್ತೊಬ್ಬರು ಕಾನೂನನ್ನು ಎದುರಿಸುವಂಥ ಪರಿಸ್ಥಿತಿ ಬಂದಾಗ, ಜೈಲಿಗೆ ಹೋದ ಪರಿಸ್ಥಿತಿ ಬಂದಾಗ ಆವಾಗಲಾರು ಸಹ ನಾವು ಅವ್ರ ಜೊತೆಗೆ ನಿಂತ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಕನ್ನಡ ಅಂದರೆ ನಾಳೆ ಯಾರೂ ಬರಲ್ಲ. ಏನು ಬಡಬಗ್ರು ಮಾತ್ರ ಉದ್ಧಾರ ಮಾಡಬೇಕು, ಹೈಫೈ ಇರಲ್ಲ ಆರಾಮಾಗಿರ್ಬೇಕು ಅಂತಲ್ಲ. ಆವಾಗಲಾರು ಸಹ ನಾವು ಅವ್ರ ಜೊತೆ ನಿಂತ್ಕೋಬೇಕು. ಎಲ್ಲ ಸಂದರ್ಭದಲ್ಲೂ ಹಿಂದಿ ವಾದಗಳನ್ನ, ಈ ಬಲವಂತವಾಗಿ ಹಿಂದಿ ಏರೋದನ್ನ ವಿರೋಧ ಮಾಡಿ ಅದು ಒದ್ದೋಡ್ಸೋ ಒಂದು ತೀರ್ಮಾನವನ್ನು ಮಾಡೋಣ ಅಂತೇಳಿ ಒಂದು ಮಾತು ಮುಗಿಸ್ತೀನಿ. ಎಲ್ರಿಗೂ ಸಹ ಶರಣು.